ಇವತ್ತು ಬಾಲಕೃಷ್ಣ ಅವರು ಕೊಟ್ಟಿರುವಂತಹ ಹೇಳಿಕೆ ಕಾಂಗ್ರೆಸ್ನಲ್ಲಿ, ನಿಮಗೆ ಅಕ್ಷತೆ ಕಾಳು ಬೇಕೋ ಗ್ಯಾರಂಟಿ ಬೇಕು, ನೀವು ಒಂದು ವೇಳೆ ನಮ್ಮನ್ನು ಹೆಚ್ಚಿನ ಮತಗಳಲ್ಲಿ ಗೆಲ್ಲಿಸಲಿಲ್ಲ ಅಂತಂದರೆ ನಮಗೆ ಗ್ಯಾರಂಟಿ ನಿಮಗೆ ಅವಶ್ಯಕತೆ ಇಲ್ಲ, ಅದಕ್ಕೆ ನಾವು ನಿಲ್ಲಿಸ್ಬೇಕಾಗತ್ತೆ, ನಾನು ಅದನ್ನು CM ಹತ್ರ ಮಾತಾಡ್ತೀನಿ, ನಿಲ್ಲಿಸ್ತೀವಿ ನಾವು. ಈ ಹೇಳಿಕೆ ಎಚ್ಚರಿಕೆನೋ ಬ್ಲ್ಯಾಕ್ ಮೇಲೋ ಏನಿದು, ಏನಂತ ಹೇಳ್ತೀರಿ ಈ ಹೇಳಿಕೆಯನ್ನು?
ನಾನು ಮೊದಲನೇಗೆ ಹೇಳೋಕೆ ಬಯಸೋದು, ಇವತ್ತು ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ಕೊಟ್ಟಿದೆ. ಆ ಬಹುಮತ ಕೊಟ್ಟಂಥ ಸಂದರ್ಭದಲ್ಲಿ ಏನು ಸರ್ಕಾರ ನುಡಿದಂತೆ ನಡೆದಿದೆ, 5 ಗ್ಯಾರಂಟಿಗಳ ಯೋಜನೆ ಏನು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿತ್ತು, ಆ ಪ್ರಣಾಳಿಕೆಯನ್ನು ಘೋಷಣೆಯನ್ನು ಇವತ್ತು ಸರ್ಕಾರ ಅನುಷ್ಠಾನಕ್ಕೆ ತಂದಿದೆ.
ಹಾಂ ಹ್ಞೂ
ಈ ಅನುಷ್ಠಾನಕ್ಕೆ ತಂದಂಥ ಸಂದರ್ಭದಲ್ಲಿ 5 ಗ್ಯಾರಂಟಿಗಳು ಸರ್ಕಾರಕ್ಕೆ ಎಷ್ಟೇ ಹೊರೆ ಆದರೂ ಸಹ ಇದನ್ನು ನಾವು ಹೇಳಿದ್ದೇವೆ, ನುಡಿದಂತೆ ನಡಿಬೇಕು, ಜನರ ವಿಶ್ವಾಸ ಗಳಿಸಬೇಕು ಅನ್ನೋ ಒಂದೇ ಒಂದು ಮಾತನ್ನ ನಾನು ಮುಗಿಸ್ತೀನಿ.
ಹ್ಞೂ ಓಕೆ, ನಾನು ಅದು ಬರ್ತೀನಿ. ಈಗ ನಾನು ಬಾಲಕೃಷ್ಣ ಅವರ ಮೊದಲಿಗೆ ಇವತ್ತಿನ ಸಬ್ಜೆಕ್ಟೇ ಇದು.
ಅದನ್ನು ನಡಿಬೇಕು ಅನ್ನೋದು ನಡೆದಿದೆ. ಹೌದು,
ಮೊದಲಿಗೆ ಬಾಲಕೃಷ್ಣ ಅವರ ಹೇಳಿಕೆ ಮೇಲೇ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಹಾಗಾಗಿ ಬಾಲಕೃಷ್ಣ ಅವರ ಈ ಹೇಳಿಕೆ ಎಚ್ಚರಿಕೆನೋ ಅಥವಾ ಬ್ಲ್ಯಾಕ್ ಮೇಲೋ
ಎಚ್ಚರಿಕೆಯೂ ಅಲ್ಲ, ಬ್ಲ್ಯಾಕ್ ಮೇಲೂ ಅಲ್ಲ.
ಮತ್ತೇನು?
ಹೇಳ್ತಿರುವಂಥದ್ದು ಒಂದು ವಾಡಿಕೆಯಲ್ಲಿ ಹೇಳುವಂಥ ಮಾತು ಏನಂತಂದರೆ, ಇವತ್ತು ನಾವು ನಡೆದಂತೆ ನಡೆದಿದ್ದೇವೆ, ಜನಪರ ಕೆಲಸವನ್ನು ಮಾಡಿದ್ದೇವೆ, ಜನರಿಗೆ ಯೋಜನೆ ಏನು ನಾವು ಹೇಳಿದ್ದೀವಿ,
ಹ್ಮ್ ಹ್ಮ್
ಗೃಹಲಕ್ಷ್ಮಿ ಆಗಿರ್ಬೋದು, ಸ್ತ್ರೀ ಶಕ್ತಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಎಲ್ಲವನ್ನು ಅನ್ನಭಾಗ್ಯ ಆಗಲಿ, ಅದನ್ನು ಈಗ ಕೇಂದ್ರ ಸರ್ಕಾರ ಅಕ್ಕಿ ಕೊಡಲಿಲ್ಲ, ಅದಕ್ಕೆ ಅದರ ಸಲುವಾಗಿ
ಹ್ಮ್ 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 ಅದಲ್ಲ ಬಿಡಿ,
ನೋಡಿ ನೋಡಿ, ಇವತ್ತು 5 ಗ್ಯಾರಂಟಿನ ಮುಂದುವರ್ಸಿಲ್ಲ ಇಲ್ಲ, ಅದನ್ನ ಮುಂದುವರ್ಸಿಲ್ಲ.
170 ರೂಪಾಯಿ 5 ವರ್ಷ ಮುಂದುವರಿಸ್ತೀವಿ, 5 ವರ್ಷ ಮುಂದುವರಿಸ್ತೀವಿ ಸ್ವಾಮಿ.
ಅದು MP election vote ಹಾಕಿಲ್ಲ ಅಂದ್ರೆ ನಾವು ತೆಗೆದು ಬಿಡ್ತೀವಿ ಅಂತ ಕೇಳ್ತೀರಿ. ಯಾಕೆ ಬ್ಲಾಕ್ ಮೇಲ್ ಮಾಡ್ತೀರಾ ಮತದಾರರಿಗೆ?
ಇರಿ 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 ಇರಿ, ಅವ್ರೊಂಚೂರು ಹೇಳ್ಬಿಡ್ಲಿರಿ ಒಂದ್
ನಾವು ತೆಗ್ದಾಕ್ತೀವಿ ಅಂತ ಹೇಳಿಲ್ಲ.
ಮತದಾರರಿಗೆ ಯಾಕೆ ಬ್ಲಾಕ್ ಮೇಲ್ ಮಾಡ್ತೀರಾ ನೀವು?
ನಿಮಿಷ. ಚೀನಾರಾಮ್ ಅವರೇ,
ನೀವು ಯಾಕೆ ಸುಳ್ಳು ಹೇಳ್ತಿದ್ದೀರಿ? ಸುಳ್ಳು ಸಂದೇಶ
ಅಲ್ಲ,
ಚೀನಾರಾಮ್ ಅವರೇ,
ಯಾಕೆ ಕೊಡ್ತಾ ಇದ್ದೀರಿ?
ಸುಳ್ಳು ಹೇಳ್ತಾರೆ.
ಎಲ್ಲಿ ಸುಳ್ಳು ಸಂದೇಶ ಕೊಡ್ತಾ ಇದ್ದೀರಿ?
ಅಲ್ಲಿ ಕೇಳಿ ಯಾರು ಹೇಳಿದ್ರು ಅಂತ.
ಎಲ್ಲಿ ತೆಗ್ದಾಕ್ತೀವಿ ಅಂತ ಹೇಳಿದ್ರಿ?
ಅವ್ರು ಹೇಳ್ಬಿಡ್ಲಿ ಬಿಡಿ, ಒಂದ್ ನಿಮಿಷ ಇರಿ, ಒಂದ್ ಎರಡು ನಿಮಿಷ
ಎಲ್ಲೂ ಹೇಳಿಲ್ಲ ನಾವು ತೆಗ್ದಾಕ್ತೀವಿ ಅಂತ ಎಲ್ಲೂ ಹೇಳಿಲ್ಲ.
ಅಲ್ಲಲ್ಲ,
ಮಾತಾಡಕ್ ಬಿಟ್ಬಿಡಿ.
5 ವರ್ಷ ಮುಂದುವರಿಸ್ತೇವೆ.
ಚೀನಾರಾಮ್ ಅವರೇ, ಚೀನಾರಾಮ್ ಅವರೇ, ಅವ್ರು 2 ನಿಮಿಷ ಮಾತಾಡಕ್ ಬಿಟ್ಬಿಡಿ.
ಮುಖ್ಯಮಂತ್ರಿಗಳು ಹೇಳಿರೋದು ಅದನ್ನೇ, 5 ವರ್ಷ ಮುಂದುವರಿಸ್ತೇವೆ, ನುಡಿದಂತೆ ನಡೀತೇವೆ.
ಇರಿ ಇರಿ, ಇಲ್ಲಿ ಕೇಳಿ ದಿನೇಶ್ ಅವರೇ, ದಿನೇಶ್ ಅವರೇ,
ಮುಖ್ಯಮಂತ್ರಿಗಳು ಹೇಳಿರೋದು ಅದನ್ನೇ, ಉಪಮುಖ್ಯಮಂತ್ರಿಗಳು ನುಡ್ತಿರೋದು ಅದನ್ನೇ.
ದಿನೇಶ್
5 ವರ್ಷ
ಮತ್ತೆ ಯಾಕೆ ಹೇಳಿಕೆ
ಅವರೇ,
ನಾವು ಏನ್ ನುಡ್ತೀವಿ
ಹೇಳ್ತಿದ್ದೀರಾ?
ದಿನೇಶ್ ಅವರೇ, ಇದನ್ನ ಹೇಳಿ, ಇದನ್ನ ಹೇಳಿ, ಬಾಲಕೃಷ್ಣ ಅವ್ರ ಹೇಳಿಕೆ ಹೇಳಿ.
ನುಡ್ದಂತೆ ನಡೀತೇವೆ. ಹಿಂದೆ ಮೊನ್ನೆ ಪೇಪರಲ್ಲಿ ಬಂದಿದೆ,
ಮತ್ತವ್ರು ಯಾಕೆ ಹಂಗಂದ್ರು?
ಮತ್ತೆ ಯಾಕೆ ಹೇಳಿಕೆ ಕೊಡ್ತಿದ್ದಾರೆ ಸರ್
ಮತ್ತೆ ಯಾಕೆ ಹಂಗಂದ್ರು?
ಏನು ಅಂತ ಹೇಳ್ಕೊ ಕೊಟ್ರು.
ಹಾಗಾದ್ರೆ?
ಯಾಕೆ ಏನು ಆಯ್ತು,
ಹೇಳಿರೋದೇನು, ನಾವು ನುಡ್ದಂತೆ ನಡೆದಿದ್ದೇವೆ, ನೀವು ನಮಗೆ
ಹಾ
ಆಯ್ತು
ಬಹುಮತ ಕೊಡಿ
ಓಟ್ ಹಾಕಿಲ್ಲ ಅಂದ್ರೆ
ಆಯ್ತು.
ಹಾ,
ಅಂತ ಕೇಳ್ತಿದ್ದಾರೆ.
ನಿಲ್ಲಿಸ್ಬಿಡ್ತೀವಿ.
ಕೊಳ್ಳಿಲ್ಲ ಅಂದ್ರೆ ನಿಲ್ಸ್ತೀವಿ,
ಓಟ್ ಹಾಕಿಲ್ಲ ಅಂದ್ರೆ
ನಿಲ್ಲಿಸ್ತೀವಿ ಅಂತ ಹೇಳಿಲ್ಲ
ಬಹುಮತ ಕೊಡಿ, ಕೊಳ್ಳಿಲ್ಲ ಅಂದ್ರೆ ನಿಲ್ಸ್ತೀವಿ.
ಯಾರು ಹೇಳಲಿಲ್ಲ?
ಸ್ವಾಮಿ, ನಿಲ್ಲಿಸ್ತೀವಿ ಅಂತ ಹೇಳಿಲ್ಲ.
ಪ್ಲೇ
ತಗೊಳ್ಳಿ, ಇನ್ನೊಂದ್ಸತಿ ಪ್ಲೇ
ನಿಮಗೆ
ಮಾಡ್ಲಾ?
ಮಾಡಿ ಅದನ್ನ ಸರ್, ಇನ್ನೊಂದ್ಸತಿ ಪ್ಲೇ ಮಾಡಿ ಅದನ್ನ.
ಬೇಡವಾ, ನಿಮಗೆ ಬೇಡ. ಸ್ವಾಮಿ, ಮಾತು ತಿರ್ಚ್ಬೇಡಿ,
ಇರಿ
ಯಾರು ನೀವು ತಿರ್ಸ್ತಾ ಇರೋದು
ಮಾತು ತಿರ್ಚ್ಬೇಡಿ. ಯಾಕೆ
ಇರಿ ಇರಿ ಇರಿ, ನಿಧಾನ
ಮಾತನ್ನ?
ತಿರ್ಚ್ತೀರಿ ಮಾತನ್ನ?
ನಿಧಾನ
ಇನ್ನೊಂದ್ಸತಿ ಪ್ಲೇ ಮಾಡಿಸಿ,
ಅವರು ನಿಲ್ಲಿಸ್ತೀವಿ ಅಂತ ಹೇಳಿಲ್ಲ, ಯಾವ ಮಾತು
ಮಾತಾಡೋಣ, ಇರಿ,
ಇನ್ನು
ಹೇಳಿಲ್ಲ. ತಿರ್ಚ್ಬೇಡಿ
ಜಗಳ
ಒಂದು ನಿಮಿಷ
ಮಾತನ್ನ,
ಮಾಡಬೇಡಿ,
ಹೇಳೋ ತನಕ ಕೇಳಿ,
ಮಾತನ್ನ ತಿರ್ಚ್ಬೇಡಿ,
ಒಂದ್ ನಿಮಿಷ ಇರಿ, ಕೂಗಾಡಬೇಡಿ,
ಇನ್ನೊಂದ್ಸತಿ ಪ್ಲೇ ಮಾಡಿಸಿ,
ಮಾತನ್ನ ತಿರ್ಚ್ಬೇಡಿ. ಅವ್ರೆಲ್ಲೂ ನಿಲ್ಲಿಸ್ತೀವಿ ಅಂತ
ಇರಿ ಇರಿ.
ಪ್ಲೇ ಮಾಡಿಸಿ ಈಗ್ಲೇನೆ
ಹೇಳಿಲ್ಲ. ನಿಮಗೆ ಬೇಡವಾ,
ನಾಗೇಂದ್ರ ಪ್ರಸಾದ್ ಅವರೇ, ಚರ್ಚೆಗೆ
ಸರ್.
ಜನ ನಿಮಗ್ ಬೇಡವಾ, ನಾವು ಕೊಡ್ತಿರೋ ಗ್ಯಾರಂಟಿ ನಿಮಗೆ ಒಲಿಲ್ವಾ ಅಂತ ಕೇಳೋದೇ ಹೊರತು ನಾವು ನಿಲ್ಲಿಸ್ತೀವಿ ಅಂತ ಹೇಳಿಲ್ಲ.
ಹೋಗೋಣ ಈಗ. ಈಗ ಇಷ್ಟ ಅಲ್ಲಲ್ಲ, ಒಂದೊಂದೇ ಕ್ಲಿಯರ್. ಇರಿ, ಕೂಗಾಡೋದು ಬೇಡ ದಿನೇಶ್ ಅವರೇ, ದಿನೇಶ್ ಅವರೇ, ಕೂಗಾಡೋದು ಬೇಡ, ಯಾರು ಕೂಗಾಡೋದು ಬೇಡ, ಚರ್ಚೆ ಮಾಡೋಣ,
ನೀವು ಮಾತನ್ನ ತಿರ್ಚ್ಬೇಡಿ, ಮಾತನ್ನ ತಿರ್ಚ್ಬೇಡಿ.
ನೀವು ತಿರ್ಸ್ತಾ ಇರೋದು ಸ್ವಾಮಿ,
ಒಂದೊಂದೇ ಪಾಯಿಂಟ್ ಹೋಗೋಣ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ಯಾರೇ ಯಾಕೆ
ನಾವಲ್ಲ.
ನಿಮಿಷ, ಇರಿ ಒಂದ್
ನಿಮ್ಮ MLA
5 ವರ್ಷ ಗ್ಯಾರಂಟಿ ಇರುತ್ತೆ.
ನಿಮಿಷ ಇರಿ, ಇರಿ
ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು.
ಮೊನ್ನೆ ತಾನೇ ರಾಜ್ಯಪಾಲರು ಹೊಗಳಿದ್ದಾರೆ, ಇಡೀ
ನಾಗೇಂದ್ರ ಪ್ರಸಾದ್ ಅವರು ಒಂದ್ ನಿಮಿಷ ಇರಿ. ದಿನೇಶ್ ಅವರೇ ಇಷ್ಟೇ ಹೇಳೋಣ, ಬರ್ತೀನಿ ಒಂದ್ ನಿಮಿಷ.
ಯಾರನ್ನ
ದೇಶದಲ್ಲಿ 5 ಗ್ಯಾರಂಟಿ ಯೋಜನೆ ತಂದಂತ ರಾಜ್ಯ ಕರ್ನಾಟಕ ರಾಜ್ಯ ಅಂತ ಹೊಗಳಿದ್ದಾರೆ ರಾಜ್ಯಪಾಲರು.
ದಿನೇಶ್ ಅವರ ಅದ್ ಬಿಡಿ ಅಂತ ಒಂದ್ ನಿಮಿಷ ನಾನು ಕೇಳೋದ್ ಕೇಳಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಅಷ್ಟೇ.
ಒಂದ್ ನಿಮಿಷ
ನನ್ ಒಂದೊಂದೇ ಪಾಯಿಂಟ್ ಹೋಗೋಣ. ಒಂದ್ ನಿಮಿಷ ಇರಿ, ಒಂದ್
ಹೊಗಳಿದ್ದಾರೆ.
ಮಾತಾಡ್ತೀವಿ ನಾವು, ಸ್ವಲ್ಪ ಕೇಳಿ, ನಿಧಾನಕ್ಕೆ ಕೇಳಿ.
ನಿಮಿಷ. ದಿನೇಶ್ ಅವರೇ ಕೂಗಾಡೋದ್ ಬೇಡ, ನನಗೂ ಕೂಗಕ್ಕಾಗಲ್ಲ, ಕೇಳಿ ಒಂದ್ ನಿಮಿಷ ಇರಿ.
ನಾವು ಕೂಗಿಲ್ಲ, ಮಾತನ್ನ ತಿರ್ಸ್ಬಾರ್ದು.
ನೀವು ತಿರ್ಸ್ತಾ
ಛೇ,
ಮಾತನ್ನ ಏನ್ ಮಾತಾಡಿದಾರೆ ಅದನ್ನ ಒಪ್ಕೊಳ್ಳೋಣ.
ಇರೋದ್ರೆ ಪದೇ ಪದೇ ಅದೇ ಮಾತು ಹೇಳ್ತಾ ಇದ್ದೀರಾ. ತಿರ್ಸ್ತಾ ಇರ್ತಕ್ಕಂಥ ನಿಮ್ಮ MLA
ನೀವು ಚರ್ಚೆ ಮಾಡಕ್ ತಯಾರೇ ಇಲ್ಲ.
ಮಾತನ್ನ ತಿರ್ಸಿದ್ರಿ, ನಿಲ್ಲಿಸ್ತೀವಿ ಅಂತ ಎಲ್ಲ ಹೇಳಿದ್ದಾರೆ, ಎಲ್ಲೂ ಹೇಳಿಲ್ಲ,
ರೀ, ನಿಮ್ಮ MLA ಹೇಳ್ರಿ. ಇದೇ ಬಾಲಕೃಷ್ಣ ಏನಂತ ಹೇಳಿದ್ರು ಗೊತ್ತಾ ಸರ್?
ಒಂದ್ ನಿಮಿಷ ಚರ್ಚೆ ಮಾಡಿದ್ರೆ ಆಗತ್ತೆ,
ನಿಲ್ಲಿಸ್ತೀವಿ ಅಂತ ಎಲ್ಲೂ ಹೇಳಿಲ್ಲ.
ಹೇಳಿದ್ರೆ ನೀವು ಏನ್ ಹೇಳ್ತೀರ ಅದಕ್ಕೆ?
ನೀವು ಕೂಗಾಡ್ರೆ ಏನು ಮಾಡಕ್ಕಾಗಲ್ಲ.
ಇವಾಗ ಹೇಳಿದ್ರೆ ಏನ್ ಹೇಳ್ತೀರಾ? ಈಗ ರಿಪೀಟ್ ಆಗ್ತಾರೆ. ಈಗ ಇವಾಗ ಹೇಳಿದ್ರೆ ನೀವೇನಾದ್ರು ಕ್ಷಮೆ ಕೇಳ್ತೀರಾ?
ಕೇಳಿ ಕೇಳಿ ಸರಿಯಾಗಿ ಕೇಳಿ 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 ಸ್ವಾಮಿ, ಅವ್ರು ಹೇಳೋದು ಜನಗಳಿಗೆ ನಾವು ಕೊಟ್ಟಿದೀವಿ.
ಜನರು ಕ್ಷಮೆ ಕೇಳ್ತೀರಾ ನೀವು? ಹೇಳಿರೋದೇ ನಿಜ ಆದ್ರೆ ಕ್ಷಮೆ ಕೇಳ್ಬೇಕು ನೀವು. ನಾಟಕ ಆಡಕ್ ಬರ್ಬೇಡಿ ಇಲ್ಲಿ. ಹೇಳಿಲ್ಲ ಹೇಳಿಲ್ಲ, ಯಾರು ಹೇಳಿದ್ರು?
ಆಯ್ತಪ್ಪ, ಆಯ್ತಾಯ್ತು ಆಯ್ತು, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ
ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋದು ಕಾಂಗ್ರೆಸ್ MLA BJP MLA
Ramana
ಚೀನಾರಾಮ್ ಅವರೇ, ಒಂದ್ ನಿಮಿಷ ಇರಿ.
ಅಲ್ಲ, ಅದು
ರಾಮಣ್ಣ ರಾಮಣ್ಣ
ಆ ಬೈಟ್ ಪ್ಲೇ ಮಾಡಿ, ಆ ಬೈಟ್ ಪ್ಲೇ ಮಾಡಿ ಅವರದ್ದು ಏನ್ ಮಾತಾಡಿದಾರೆ ಒಂದ್ಸಲ ಕೇಳಿಸ್ಬಿಡೋಣ.
ರಿಪ್ಲೈ ಮಾಡೋದು ಗೇಮ್ ಮಾಡಿ ಹಾಗೆ ನೋಡ್ಕೊಳ್ಳಿ. ಪಾಪ ಕಾಂಗ್ರೆಸ್ ಅವ್ರಿಗೆ ಗೊತ್ತಾಗಲ್ಲ ಅದು. ಅವ್ರು ಎಂದೂ ನೋಡಲ್ಲ, ಯಾವುದು ನೋಡಲ್ಲ ಅವರು, ಹಂಗೆ ಬಂದ್ಬಿಡ್ತಾರೆ.
ನೀಟಾಗಿ ಕೇಳಿಸ್ಕೊಳ್ಳಿ. ಆ ಲೈನ್ ಮೇಲೆ ಚರ್ಚೆ ಹೋಗ್ತೀವಿ ನಾವು, ಸೌಂಡ್ ಮಾಡಬೇಡಿ, ಕೇಳಿಸ್ಕೊಳ್ಳಿ.
ಇವತ್ತೇನಾದ್ರೂ MP ನಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಸಿದ್ರೆ ಈ ಗ್ಯಾರಂಟಿಯನ್ನ ಮುಂದುವರ್ಸೋದು, ಇಲ್ಲ ಜನ ಗ್ಯಾರಂಟಿ ತಿರಸ್ಕಾರ ಮಾಡೋರು ಅಂತ ಆಯ್ತು ಅವ್ರಿಗೆ. ನಮ್ಗೆ ಗೆಲ್ಲಿಸ್ತೇವೆ ಅಂದ್ರೆ ಓಟ್ ಹಾಕ್ತೇವೆ, ನಾವೇನ್ ತಿಳ್ಕೋಬೇಕು? ಅಕ್ಷತೆಗೆ ಬೆಲೆ ಇದೆ. ಅವಾಗ ನಾವು ಒಂದು ಗ್ಯಾರಂಟಿ ಕ್ಯಾನ್ಸಲ್ ಮಾಡಿ ಒಂದು ಅಕ್ಷತೆ ಹಾಕಿ ನಾವು ಒಂದು ದೇವಸ್ಥಾನ ಕಟ್ಟಿ ಅಲ್ಲಿ ಪೂಜೆ ಮಾಡಿ ಓಟ್ ಹಾಕ್ಸ್ಕೊಂಡು ಏನ್ ಮಾಡೋದು ಹೇಳಿ?
ಜನ ತಿರಸ್ಕಾರ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಗ್ಯಾರಂಟಿ ಬೇಕಾ, ಅಕ್ಷತೆ ಬೇಕಾ? ತೀರ್ಮಾನ ಆಗ್ಬೇಕಲ್ಲ. ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ, ನೀವು ಮಾಡ್ತಕ್ಕಂಥ ಕಾರ್ಯಕ್ರಮದಿಂದ ಈ ರಾಜ್ಯದಲ್ಲಿ ಜನ ನಮ್ಮ ಪಕ್ಷದ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸ್ಬೇಕು. ಗೆಲ್ಲಿಸ್ತೇವೆ ಅಂದ್ರೆ ನಿಮ್ ಗ್ಯಾರಂಟಿ ಅವಶ್ಯಕತೆ ಇಲ್ಲ ಜನಕ್ಕೆ ಅಂತ ಅರ್ಥ ಆಯ್ತದೆ. ನಿಮ್ ಗ್ಯಾರಂಟಿ ಬೇಕಾಗಿಲ್ಲ ಜನಕ್ಕೆ, ಗ್ಯಾರಂಟಿ ಅವಶ್ಯಕತೆ ಇಲ್ಲ.
ಕೇಳಿ ಕೇಳಿ ಕೇಳಿ
ಅವಾಗ ಆ ದುಡ್ಡು ತಗೊಂಡು ಅಭಿವೃದ್ಧಿ ಮಾಡ್ತೀವಿ.
ಗೆಲ್ಲಿಸ್ತೀವಿ ನಾವಲ್ಲ.
ಕೇಳಿ ಕೇಳಿ ಏನ್ ಹೇಳ್ತಿದ್ದಾರೆ ಕೇಳಿ.
ಎಸ್.